ಒಂದಷ್ಟು ಸ್ವಾಗತನ ಮಾಡ್ಕೊಳ್ಳೋಣ. ಅವ್ರಿಗೆ ಬರೀ ಒಂದು ಅವ್ರು ನಮ್ಮ ಟೆಂಟಿಗೆ ಬಂದು ಬರೋದ್ರಿಂದ ಆಗಲೇ ಗೊತ್ತಿರೋ ವಿಚಾರ, ಅವ್ರಿಗೆ ವಿನಂತಿ ಮಾಡೋದು ಮತ್ತೆ ಅವ್ರಿಗೆ ಅವರ ಒಂದು ಇದನ್ನ ಆ, ಏನಂದ್ರೆ ಸಚಿವರು ಬರ್ತಾ ಇದ್ದಾರೆ, ಅವ್ರಿಗೆ ನಮ್ಮ ಜಂಟಿ ಕ್ರಿಯಾ ವೇದಿಕೆ ಸಂಸದರು ಸಚಿವರು ನಮ್ಮ ಜಂಟಿ ಕ್ರಿಯಾ ಆ, ವೇದಿಕೆ ಮೂಲಕ ಅವರಿಗೆ ಸ್ವಾಗತನ ಮಾಡ್ತಾ ಇದ್ದೀವಿ. ಪರಿಸರ ಹಿತರಕ್ಷಣಾ ವೇದಿಕೆ ಮತ್ತು ಕೊಪ್ಪಳ ಜಿಲ್ಲಾ ಬಚಾವ್ ಆಂದೋಲನ ಸಮಿತಿ, ಹಂಗೆ ನಮ್ಮ ಜಿಲ್ಲಾ ಪೊಲೀಸ್ ವರಿಷ್ಠರಿದ್ದಾರೆ, ಅವ್ರಿಗೂ ಕೂಡ ಆ, ಆ, ಸ್ವಾಗತಿಸ್ತಾ ಎಲ್ಲರಿಗೂ ಆ, ಜಿಲ್ಲಾಧಿಕಾರಿಗಳು ಕೂಡ ಬರ್ತಾ ಇದ್ದಾರೆ, ಅವ್ರಿಗೂ ಕೂಡ ಸ್ವಾಗತಿಸ್ತಾ ಎಲ್ಲ ಜಿಲ್ಲಾ ಆಡಳಿತ ಸಚಿವರು, ಮಾನ್ಯ ಸಚಿವರು, ಮಾನ್ಯ ಸಂಸದರು ಎಲ್ಲರಿದ್ದಾರೆ. ಎಲ್ಲರಿಗೂ ಮತ್ತೊಮ್ಮೆ ಅವ್ರಿಗೆ ದಯವಿಟ್ಟು ಆಸೀನರಾಗಬೇಕು. ಆ, ತಾವು ಆಸನ ಮೇಲೆ ಸರ್ ಪ್ಲೀಸ್ ಸರ್ ಕೂತ್ಕೊಳ್ಳಿ ಸರ್, ನಿಮಗಾಗಿ ಆಸನಗಳು ನಾವು ಕೆಳಗೆ ಕೊಡ್ತೀವಿ, ಪರವಾಗಿಲ್ಲ.
ಈ ಬಲ್ದೋಟ ಮತ್ತು ನಾವು ಒಟ್ಟಿಗಿರ್ಲಿಕ್ಕೆ ಸಾಧ್ಯವಿಲ್ಲ. ಅದರ ವಿಸ್ತರಣೆ ನಿಲ್ಲಿಸಬೇಕು, ಅದನ್ನು ಶಿಫ್ಟ್ ಮಾಡಬೇಕು. ಅಷ್ಟೇ ಅಲ್ಲದೆ ಗಿಣಿಗೇರಿ, ಅಲ್ಲಾನಗರ, ಬಗನಾಳ, ಕಾಸನಕಂಡಿ ಮುಂತಾದಂತ ಇಪ್ಪತ್ತು ಗ್ರಾಮಗಳನ್ನು ಕೂಡ ಶಿಫ್ಟ್ ಮಾಡುವಂತ ಪರಿಸ್ಥಿತಿ ಬಂದಿದೆ. ಇಂಥ ಪರಿಸ್ಥಿತಿ ಇರುವಾಗ ಉದ್ಯಮ ಮಂತ್ರಿಗಳು ಇನ್ನೊಂದು ಕಾರ್ಖಾನೆಯನ್ನು ಇಲ್ಲಿ ತಂದು ಹಾಕಿರ್ತಕ್ಕಂಥದ್ದು ಬಹಳ ಒಂದು ನೋವಿನ ಒಂದು ಸಂಗತಿ ಅಂತ ನಾವು ಹೇಳಬೇಕಾಗಿದೆ. ಅದಕ್ಕಾಗಿ ನಮ್ಮ ಬೇಡಿಕೆ ಇಷ್ಟೇ ಮಾನ್ಯ ಮಂತ್ರಿಗಳೇ, ನಾಲ್ಕು ವಿಷಯ ನಿಮ್ಮಲ್ಲಿ ಪಟ್ಟಿ ಮಾಡ್ತೀನಿ ನಾನು. ಒಂದು, ಎಂ ಎಸ್ ಪಿ ಎಲ್ ಮತ್ತು ಇತರ ಎಲ್ಲ ಕಾರ್ಖಾನೆಗಳ ವಿಸ್ತರಣೆ ನಿಲ್ಬೇಕು.
ನಾನೊಬ್ಬ ರಾಜ್ಯ ಸರ್ಕಾರದ ಮಂತ್ರಿಯಾಗಿ ಬಹಳ ಸ್ಪಷ್ಟಪಡಿಸಿದ್ದೀನಿ, ನಾನು ನಿಮ್ಮ ಜೊತೆಗೆ ಇದ್ದೀನಿ ಅನ್ನೋದನ್ನ ಬಹಳ ಸ್ಪಷ್ಟಪಡಿಸಿದ್ದೀನಿ. ಇದರ ಜೊತೆಗೆ ಈಗಾಗಲೇ ಪ್ರಾರಂಭ ಆಗಬೇಕಾಗಿತ್ತು, ಅದನ್ನ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಮುಖ್ಯಮಂತ್ರಿಗಳೇ ನೇರವಾಗಿ ಚೀಫ್ ಸೆಕ್ರೆಟರಿಗೆ ಹೇಳಿ ಇವತ್ತು ಅದನ್ನು ನಿಲ್ಲಿಸುವಂತ ಕೆಲಸ ಕಾರ್ಯಗಳು ಆಗಿದೆ. ಅಷ್ಟಾದ್ರೂ ಎಲ್ಲೋ ಒಂದ್ ಕಡೆ ನಿಮಗ ವಿಶ್ವಾಸದ ಕೊರತೆ ಇರಬಹುದು. ಇವತ್ತು ನನ್ನನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳೇ ಇಲ್ಲಿಗೆ ಭೇಟಿ ಕೊಡ್ಲಿಕ್ಕೆ ಕಳಿಸಿದ್ರು. ನಾನು ಮುಖ್ಯಮಂತ್ರಿಗಳ ಹತ್ರ ಇವತ್ತು ಬೆಳಗ್ಗೆ ನಾನು ಮಾತಾಡಿದಾಗ ಭೇಟಿ ಆಗು, ಭೇಟಿ ಕೊಟ್ಟು ಬಾ ಅಂತ ಅನ್ನೋ ಮಾತನ್ನ ಮುಖ್ಯಮಂತ್ರಿಗಳು ಹೇಳಿದ್ರು. ನಾನು ಮತ್ತು ಶಾಸಕರು, ಸಂಸದರು ಮತ್ತು ನಮ್ಮ ಜಿಲ್ಲೆಯ ಶಾಸಕರ ಜೊತೆಗೆ ಕರ್ಕೊಂಡು ಇನ್ನೊಂದು ಸತಿ ಇವು ನಾಲ್ಕು ಬೇಡಿಕೆಯನ್ನ ಅವರು ನನ್ನ ಮುಂದಿಟ್ಟಿದ್ದಾರೆ. ಮೊದಲನೇ ಬೇಡಿಕೆ ವಿಸ್ತರಣೆ ಮಾಡಬಾರ್ದು ಅಂತ ಒಂದು, ಎರಡನೇ ಬೇಡಿಕೆ ಯಾವುದೇ ಕಾರಣಕ್ಕೂ ಅಲ್ಲಿ ಇರುವಂತ ಕೆರೆ, ಬಸ್ಸಾಪುರದ ಕೆರೆ, ಅದನ್ನ ವಾಪಸ್ಸು ಸರ್ಕಾರಕ್ಕೆ ತಗೋಬೇಕು. ಅವರಿಗೆ ಎರಡ್ ಸಾವಿರದ ಮೂವತ್ತೇಳರವರೆಗೂ ಎರಡ್ ಸಾವಿರದ ಮೂವತ್ತೇಳು ಎರಡರಿಂದ ಮೂವತ್ತೇಳರವರೆಗೂ ಅವರಿಗೆ ಲೀಸ್ ಕೊಡುವಂತ ಕೆಲಸ ಆಗಿದೆ. ಅದು ಕ್ಯಾಬಿನೆಟ್ ಒಳಗ ಬಂದಾಗಿದೆ, ಕ್ಯಾಬಿನೆಟ್ ಒಳಗ ನಿರ್ಧಾರ ಆಗಿದೆ. ಅದು ನನಗನ್ಸಿದ ಮಟ್ಟಿಗೆ ಎರಡ್ ಸಾವಿರದ ಏಳರಲ್ಲಿ ಎರಡ್ ಸಾವಿರದ ಏಳರಲ್ಲಿ ಆದಂತ ಒಂದು ಕೆಲಸ ಅದು. ಅದನ್ನ ಅದನ್ನ ನಾನು ಮುಖ್ಯಮಂತ್ರಿಗಳ ಗಮನಕ್ಕೆ ತರ್ತೀನಿ. ಯಾಕಂದ್ರೆ ಮತ್ತೊಮ್ಮೆ ಕ್ಯಾಬಿನೆಟ್ಗೆ ತಂದು ಅದನ್ನ ಎದುರು ಮಾಡಬೇಕಾಗತ್ತೆ. ಅದು ಮುಖ್ಯಮಂತ್ರಿಗಳ ನಿರ್ಧಾರ ತಗೊಳ್ಳೋಂಥದ್ದು. ಇವೆರಡು. ಇನ್ನು ಒಂದು, ನೀವು ಭೇಟಿಯನ್ನ ಕೊಡಬೇಕು ಅಂತ ಹೇಳಿದ್ದೀರಿ ಯಾರಿಗೆ? ಆರೋಗ್ಯ ಸಚಿವರಿಗೆ ಮತ್ತು ಇವರಿಗೆ ಕೈಗಾರಿಕಾ ಸಚಿವರಿಗೆ. ಅದನ್ನು ಮುಖ್ಯಮಂತ್ರಿಗಳ ಮುಖಾಂತರ ಅದನ್ನು ಬೇಡಿಕೆ ಮತ್ತು ಅದರ ಜೊತೆಗೆ ಅದು ಬಾಧಿತ ಏರಿಯಾ ಅಂತ ಅನೌನ್ಸ್ ಮಾಡಿ ಅಲ್ಲಿ ಎಲ್ಲರಿಗೂ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ವತಿಯಿಂದ ನೀವು ಟ್ರೀಟ್ಮೆಂಟ್ ಅನ್ನ ಕೊಡಬೇಕು ಅನ್ನೋದನ್ನ ಹೇಳಿದ್ರಿ. ಕೆಲವೊಂದಿಷ್ಟು ಕೆಲಸ ನಮ್ ಕಡೆಯಿಂದ ಆಗ್ಬೇಕಾಗಿದ್ದು ನಾನು ಸಂಬಂಧಪಟ್ಟಂತವ್ರಿಗೆ ಯಾಕೆ ಇವತ್ತ ನಾನು ನಮ್ಮ ಜಿಲ್ಲಾಧಿಕಾರಿಗಳು ಇಲ್ಲೇ ಇದಾರೆ, ಲೋಕಲ್ ಹೆಲ್ತ್ ಡಿಪಾರ್ಟ್ಮೆಂಟ್ ಇಂದ ಅವು ಇಪ್ಪತ್ತಳ್ಳಿ ಏನು ನೀವು ಲಿಸ್ಟ್ ಕೊಡ್ರಿ, ಆ ಲಿಸ್ಟಿನ ಪ್ರಕಾರ ನಾನು ಜಿಲ್ಲಾಧಿಕಾರಿಗಳು ಮತ್ತು ನಮ್ಮ ಸಂಬಂಧಪಟ್ಟಂತ ಆರೋಗ್ಯ ಇಲಾಖೆಯಿಂದ ಅದನ್ನ ಪೂರ್ಣ ಪ್ರಮಾಣದ ಸರ್ವೆ ಮಾಡ್ಲಿಕ್ಕೆ ಅದನ್ನ ಆ ಕೆಲಸವನ್ನ ಮಾಡ್ಲಿಕ್ಕೆ ಕೊಡುವಂತದ್ದನ್ನ ಅದ್ರ ಜೊತೆಗೆ ನಾನು ಮಾತಾಡಿ ನೀವು ಮಾತಾಡಕಂತ್ರಿ
ಇಲ್ಲ, ಈ ಪಾಯಿಂಟ್ ನಾವು ಸರ್ಕಾರದಿಂದ ಬೇಡ, ವಿಜ್ಞಾನಿಗಳಿಂದ ಮತ್ತು ಇಂಡಿಯನ್ ಮೆಡಿಕಲ್ ಕೌನ್ಸಿಲ್ನಿಂದ ಅದು ಇದಾಗಬೇಕಷ್ಟೇ.
ಅಲ್ಲ, ನಾ ಮಾತಾಡಿದ್ ಮಾತಾಡ್ರಿ ಸರ್ ನೀವು. ಆಯ್ತು ಆಯ್ತು ಸರ್, ಮಾತಾಡಕಂತ್ರಿ. ಹ್ಮ್ ಆಯ್ತು, ಹಂಗಂದ್ರೆ ಹಂಗಂದ್ರೆ ಇದು ಬೇಡ ಬೇಡ ಮುನ್ನ ಅದಕ್ಕೆ ಅದಕ್ಕೂ ಒಂದು ಪತ್ರ ಬರ್ತೀವಿ, ಅದಕ್ಕೊಂದು ಪತ್ರ ಬರೆದು ಇಂಡಿಯನ್ ಇನ್ಸ್ಟಿಟ್ಯೂಟ್ ದವ್ರಿಗೆ ಒಂದು ಪತ್ರ ಬರ್ತೀವಿ ಸರ್ಕಾರದ ವತಿಯಿಂದ, ಅವ್ರಿಗೂನು ಸರ್ವೆ ಮಾಡಕ ಹೇಳುವಂತ ಕೆಲಸವನ್ನ ಮಾಡ್ತೀವಿ. ಮತ್ತು ಆಯ್ತಾಯ್ತಾಯ್ತು, ಅವ್ರಿಗೆ ಪತ್ರ ನೇರವಾಗಿ ನಮ್ಮ ಜಿಲ್ಲಾಧಿಕಾರಿಗಳಿಂದ ನಾನು ಈಗ ಪತ್ರ ಬರೆಸ್ತೀನಿ, ನಾನು ಒಂದು ಪತ್ರವನ್ನು ಬರ್ತೀನಿ, ಮುಖ್ಯಮಂತ್ರಿಗಳ ಗಮನಕ್ಕೆ ತರುವಂತ ಕೆಲಸ. ಇವು ನಾಲ್ಕು ಬೇಡಿಕೆಯನ್ನ ಮುಖ್ಯಮಂತ್ರಿಗಳ ಗಮನಕ್ಕೆ ತರುವಂತ ಕೆಲಸ ನಾನು ಪ್ರಾಮಾಣಿಕವಾಗಿ ಮಾಡ್ತೀನಿ ಅನ್ನೋ ಮಾತನ್ನ ಇಲ್ಲಿ ಹೇಳಿಕ್ ಇಷ್ಟಪಡ್ತೀನಿ.